ಹಾಯ್ ಹಲೋ ಸ್ನೇಹಿತರೆ, welcome back to my channel. ಇವತ್ತು ಶನಿವಾರ. ಸೊ ಮಧ್ಯಾಹ್ನ ಆದಮೇಲೆ ಎಲ್ಲ ಹೆಣ್ಮಕ್ಳಿಗೂ ಹೆಚ್ಚು ಕೆಲಸ ಇರೋದು ಅಡುಗೆ ಮನೆ ಒಳಗೆ. ಸೊ ಹಾಗಾಗಿ ನಾನು ಕೂಡ ಈಗ ಅಡುಗೆ ಶುರು ಮಾಡಬೇಕು. ಅಡುಗೆಗೆ ಹೀರೆಕಾಯಿ ಪಲ್ಯ ಮಾಡಬೇಕು ಅಂತ ಹೆಂಚಿಟ್ಟೇನಿ ಮತ್ತು ಚಪಾತಿ ಹಿಟ್ಟು ಕಲಸಿಟ್ಟೇನಿ. ಸೊ ಬನ್ನಿರಿ, ಇವತ್ತು ನಿಮ್ಮ ಜೊತೆ ಮಾತಾಡ್ತಾ ಇವತ್ತಿನ ಮಧ್ಯಾಹ್ನದ 1:30 ನಂತರದ ದಿನ ಯಾವ ರೀತಿ ಇರ್ತೈತಿ ಹೆಂಗೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ಹಂಗೆ ಈಗ ಮಾವಿನ ಹಣ್ಣಿನ ಸೀಸನ್ ಅಂತೂ ಮುಗಿಯಾಕೆ ಬಂತಲ್ಲ. ನಮ್ಮ ಚಿಂಟುಗೆ ಮಾವಿನ ಹಣ್ಣು ಅಂದ್ರೆ ಪ್ರಾಣ. ಸೊ 4 ದಿವಸ ಆಗಿತ್ತು ಮಾವಿನ ಹಣ್ಣು ಮಾವಿನ ಹಣ್ಣು ಅನ್ನತ್ತಿದ್ದ. ಊರಿಂದ ತೊಗೊಂಡು ಬಂದಿದ್ನಲ್ಲ, ಅವಾಗ ಕಣ್ಣು ಮುಂದೆ ಅಷ್ಟಿದ್ರೂ ತಿನ್ನಕ್ಕೆ ಮನಸ್ಸಾಗಲಿಲ್ಲ. ಈಗ ಖಾಲಿ ಆದಮೇಲೆ ನನಗೂ ಹಂಗೆ ಅನ್ಸತ್ತೆ, ತಿನ್ಬೇಕು ತಿನ್ಬೇಕಂತ. ಮತ್ತು ಚಿಂಟೂನು 2-3 ದಿವಸದಿಂದ ಕೇಳತ್ತಿದ್ದ. ಹಾಗಾಗಿ ನಮ್ಮ ಮನೆಯವ್ರಿಗೆ ಹೇಳಿ ಮಾವಿನ ಹಣ್ಣನ್ನು ತರ್ಸೇನಿ ನೋಡ್ರಿ. ಹುಳಿ ಅದಾವೋ ಏನೋ ಗೊತ್ತಿಲ್ಲ, ಯಾಕಂದ್ರೆ ಅಲ್ಲಿ ಚಲೋ ಅನ್ನಿಸ್ತಾವು, ವಾಸನೆ ಎಲ್ಲ ಘಮ ಅಂತಿರ್ತಾವು. ಮನೆಗೆ ಬಂದು ನೋಡಿದ್ರೆ ಒಮ್ಮೊಮ್ಮೆ ಹುಳಿ ಇರ್ತಾವು. ಅದೊಂದು ನೋಡ್ಬೇಕೀಗ ಹೆಂಗೆ ಹೆಂಗೆ ಅದಾವಂತ. ಇಲ್ಲಿ ಡಜನ್ ಗಟ್ಟಲೆ ಸಿಗೋದಿಲ್ಲ, ಇಲ್ಲಿ ಎಲ್ಲ ಕೊಡೋದು ಹೆಂಗಂದ್ರೆ ಕೆಜಿ ಗಟ್ಟಲೆ ಕೊಡ್ತಾರೆ. 2 kg ಅಷ್ಟು ಮಾವಿನ ಹಣ್ಣು ತಂದಾರು. ಇನ್ನೇನು ಸೀಸನ್ನು ಮುಗಿಯಾಕೆ ಬಂತಲ್ಲ, ಹಾಗಾಗಿ ಚಿಂಟುನ ಆಸೆ ತೀರಿಸ್ಬೇಕು. ಮಾವಿನ ಹಣ್ಣು ಮಾವಿನ ಹಣ್ಣು ಅಂತ ಬಡ್ಕೊಳತ್ತಿದ್ದ. ಮಾವಿನ ಹಣ್ಣು ಅಂದ್ರೆ ಅವ್ನ ಪ್ರಾಣ. ಮತ್ತು ಊರಿಂದ ತಂದಿದ್ವಲ್ಲ ಭಾಳ ಇದ್ವು ಅವು, ನನಗೆ ಕೊಡೋಕೆ ಭಯ ಆಗೋದು. ಇನ್ನು ಸ್ಕೂಲ್ಗೆ ಹೊಂಟಾನು, ಮತ್ತು ಜಾಸ್ತಿ ತಿಂದ್ರೆ ಮತ್ತೆ ಸ್ಟಮಕ್ ಅಪ್ಸೆಟ್ ಆಗಬಾರ್ದಲ್ಲ, ಹಾಗಾಗಿ ಕೊಟ್ಟಿರಲಿಲ್ಲ. ಈಗ ಖಾಲಿ ಆದಮೇಲೆ ಎಲ್ರಿಗೂ ತಿನ್ಬೇಕು ಅನ್ಸತ್ತೈತಿ. ಇದ್ದಾಗ ಕಣ್ಣು ಮುಂದಿದ್ರೂ ಅಷ್ಟು ಇಷ್ಟಪಟ್ಟು ತಿನ್ನಲಿಲ್ಲ. ಲಾಸ್ಟ್ ಲಾಸ್ಟ್ ಕೆಲವೊಂದು ಹಣ್ಣೆಲ್ಲ ಕೊಳ್ತಾ ಹೋದವು ಅವು. ಇಲ್ಲದೇ ಇದ್ದಾಗ ನೋಡ್ರಿ ಅದ್ರ ಬೆಲೆ ಗೊತ್ತಾಗೋದು. ಒಂದೆರಡು ಹಣ್ಣನ್ನು ಚಿಂಟುಗೆ ಹೆಂಚಿ ಕೊಡಬೇಕು. ನೋಡಿರಿ, 2 kg ಹಣ್ಣು ಅದಾವು, ಕರೆಕ್ಟಾಗಿ 210 ರೂಪಾಯಿ. ಘಮ್ಮನತ್ತಾವ ಹಣ್ಣು. ಚಿಂಟುನ ಆಸೆ ನೋಡ್ರಿ.
ಹಂಗೆ ಇವತ್ತು ಮಧ್ಯಾಹ್ನದ ಊಟಕ್ಕೆ ನಾನು ಹೀರೆಕಾಯಿ ಪಲ್ಯ ಮಾಡತ್ತೇನೆ. ಯಾವಾಗಲೂ ಹೀರೆಕಾಯಿನ ಹೆಂಚಿ ಡೈರೆಕ್ಟಾಗಿ ಒಗ್ಗರಣೆ ಮಾಡಿಬಿಡ್ತಿದ್ನಿ, ಪಲ್ಯನ ಮಾಡಿಬಿಡ್ತಿದ್ನಿ. ಆದ್ರೆ ನನ್ನ ಫ್ರೆಂಡ್ ಒಬ್ರು ಹೇಳಿದರು, ಹೀರೆಕಾಯಿನ ಕಟ್ ಮಾಡಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಚೆಂದಾಗೆ ಹುರ್ಕೊಂಡು ಒಗ್ಗರಣೆ ಹಾಕಿದ್ರೆ ಪಲ್ಯ ಚಲೋ ಆಗ್ತೈತೆ ಅಂತ ಹೇಳಿದರು. ಸೊ ಹಾಗಾಗಿ ಅದೇ ಥರ ಮಾಡಾಕತ್ತೇನೆ. ನೀವು ಹೆಂಗೆ ಮಾಡ್ತೀರಿ ಅಂತ ಕಮೆಂಟ್ ಮಾಡಿರಿ ನನಗೆ.
ನೋಡಿರಿ, ನನಗೆ ಮಾವಿನ ಹಣ್ಣು ಡೈರೆಕ್ಟಾಗಿ ಸೀದಾ ಬಾಯಿಗೆ ಹಚ್ಕೊಂಡು ತಿನ್ಬೇಕು. ಆ ಥರ ತಿಂದ್ರನ ಒಂಥರ ಸಂತೃಪ್ತಿ ಅನ್ನಿಸ್ತೈತಿ. ನಮ್ಮ ಮನೆಯವ್ರಿಗೆ ಮತ್ತು ಶ್ರೇಯಸ್ಗೆ ಚಿಂಟುಗೆ ಎಲ್ಲ ಹೆಂಗಂದ್ರೆ ಈ ಥರ ಪೀಸ್ ಪೀಸ್ ಮಾಡಿ ತಿಂದು ರೂಢಿ ಆಗಿಬಿಟ್ಟೈತೆ ಅವ್ರಿಗೆ. ನಮ್ಗೆ ಈ ಥರ ಹಚ್ಚಿ ತಿಂದರೂ ತಿಂದಂಗೆ ಅನ್ಸಂಗಿಲ್ಲ. ಡೈರೆಕ್ಟ್ ತಿನ್ಬೇಕು ಮಾವಿನ ಹಣ್ಣನ್ನು ಬಾಯಿಗೆ ಇಟ್ಕೊಂಡು, ಅವಾಗ ಒಂಥರ ಅದು ಮಜಾನ ಬೇರೆ.
ಹೆಂಗೈತಪ್ಪ ಮಾವಿನ ಹಣ್ಣು? ಚಲೋ ಐತೆ? ಖುಷಿ ಆಯ್ತು? ಹಂಗೆ ಒಂದೆರಡು ತಿಂಗಳ ಹಿಂದೆ ನಾನು ತೋರಿಸಿದ್ನಿ, ಡೈಲಿ ಇಷ್ಟು ನೀರು ಕುಡಿಯೋನು ಅಂದ್ಕೊಂಡು ಆನ್ಲೈನ್ನೊಳಗೆ ಈ ಬಾಟ್ಲ್ ತೊಗೊಂಡೇನು ಅಂತೇಳಿ, 2 ಲೀಟ್ರದ್ದು. ಆದರೆ ಇದು <laughs> ನನಗೋಸ್ಕರ ಅಂತೇನು ಯೂಸ್ ಆಗತ್ತಿಲ್ಲ, ಕಾಮನ್ನಾಗಿ ಎಲ್ರಿಗೂ ಯೂಸ್ ಆಗತ್ತೈತಿ. ಯಾಕಂದ್ರೆ ದಿವಸ ಏನಾಗ್ತೈತಿ ಅಂದ್ರೆ ನಮ್ಮ ಮನೆಯವ್ರು ನೀರು ಕೊಡು ಕುಡಿಯಾಕಂತಾರು, ಮತ್ತು ಚಿಂಟೂನು ಅಷ್ಟೇ ಕುಂತಲ್ಲೇ ನೀರು ಬೇಕಂತಾನು. ಇದು ಎಲ್ಲರೂ ನೀರು ಕೊಡು ನೀರು ಕೊಡು ಅನ್ನೋದಕ್ಕೆ ನಂಗೆ ತಲೆ ಕೆಟ್ಟ ಏನಾಗ್ಬಿಟ್ಟೈತೆ ಅಂದ್ರೆ ಇಲ್ಲಿ ಹಾಲ್ನಾಗ ಇಟ್ಬಿಟ್ಟೇನೆ, ಯಾರು ಬೇಕಾದರೂ ಕುಡೀರಿ ಅಂತ ಹೇಳಿ. ಸೊ ನನಗಂತ ತಂದಿದ್ದೀಗ ಕಾಮನ್ನಾಗಿ ಎಲ್ರಿಗೂ ಯೂಸ್ ಆಗೋ ಥರ ಆಗೈತಿ. ಇನ್ನೊಂದು ತೊಗೋಬೇಕಂತ ಅಂದ್ಕೊಂಡು, ಆದ್ರೆ ಮತ್ತೇನು ಅನ್ನಿಸ್ತಂದ್ರೆ ಮನೆ ತುಂಬ ಬರೀ ಆ ಬಾಟ್ಲುಗಳು ಆಗ್ಬಿಡ್ತಾವೆ, ಬೇಡ ಅಂದ್ಕೊಂಡು ನಾನೇ ಒಂದು ಲೆಕ್ಕದೊಳಗೆ ನೀರು ಕುಡಿಯತ್ತೇನೆ. ಯಾಕಂದ್ರೆ ರೀಸೆಂಟಾಗಿ ನಾನು ಹಾಸ್ಪಿಟ್ಲಿಗೆ ಹೋಗಿದ್ನಿ ಹೆಲ್ತ್ ಚೆಕಪ್ಗೆ. ಆವಾಗೂ ಕೂಡ ನಂಗೆ ಡಾಕ್ಟ್ರ್ ಅಂದರು ನೀವು ನೀರು ಜಾಸ್ತಿ ಕುಡಿಬೇಕಂತ. ನಾನೇನು ಮಾಡ್ತೇನೆ ಅಂದರೆ ಒಂದು ತಾಸಿಗೆ ಒಂದೊಂದು ಗ್ಲಾಸ್ ಅಂತ ಅಳತಿಲೆ ನೀರು ಕುಡಿತಿರ್ತೇನೆ. ಒಟ್ಟು ನೆನಪಾದಾಗೆಲ್ಲ ನೀರು ಕುಡಿತಿರ್ತೇನೆ. ಎಷ್ಟು ನೀರು ಕುಡಿತೇವಲ್ಲ ಅಷ್ಟು ನಮ್ಮ ಹೆಲ್ತ್ ಕೂಡ ಚಲೋ ಇರ್ತೈತಿ.
ನೋಡ್ರಿ, ಈಗ ಹೀರೆಕಾಯಿನ ಚೆಂದಾಗೆ ಹುರ್ಕೊಂಡಾಯಿತು. ಸಾಫ್ಟ್ ಅನ್ಸತ್ತಾವ ಹೀರೆಕಾಯಿ, ನೋಡಿದ್ರೆ ಗೊತ್ತಾಗತ್ತಿರ್ಬೋದು ನಿಮ್ಗೆ. ನೀರಿನ ಅಂಶ ಎಲ್ಲ ಬಿಟ್ಟೈತಿ, ಚೆಂದಾಗೆ ಸ್ವಲ್ಪ ಬೆಂದಂಗೆ ಆಗೈತಿ ಹೀರೆಕಾಯಿ ಆಲ್ರೆಡಿ. ಈಗ ಒಗ್ಗರಣೆ ರೆಡಿ ಮಾಡ್ಕೊಂಡೇನು ನೋಡ್ರಿ. ಏನಿಲ್ಲ, ಸಾಸಿವೆ, ಜೀರಿಗೆ, ಉಳ್ಳಾಗಡ್ಡಿ, ಕರಿಬೇವು ಮತ್ತು ಉಪ್ಪು, ಮಸಾಲೆ ಖಾರ, ಸಕ್ಕರೆ ಹಾಕಿದ್ನಿ ಒಗ್ಗರಣೆಗೆ. ಸೊ ಎಲ್ಲರೂ ಮಾಡೇ ಮಾಡ್ತಿರಲ್ಲ, ಹಾಗಾಗಿ ನಾನು ಡೀಟೇಲಾಗಿ ತೋರಿಸಿಲ್ಲ. ಈಗ ಹುರ್ಕೊಂಡಿರುವಂಥ ಹೀರೆಕಾಯಿನ ಹಾಕಿ ಚೆಂದಾಗೆ ಒಂದು ರೌಂಡ್ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಚೆಂದಾಗೆ ಒಗ್ಗರಣೆ ಒಳಗೆ ಫ್ರೈ ಮಾಡ್ಕೊಂಬಿಟ್ರೆ ಹೀರೆಕಾಯಿ ಪಲ್ಯ ರೆಡಿ ಆದಂಗೆ. ಲಾಸ್ಟಲ್ಲಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು, ಹಂಗೆ ಹುಚ್ಚೆಳ್ಳು ಅಥವಾ ಗುರೆಳ್ಳು ಪುಡಿನ ಸೇರಿಸ್ಕೊಂಡೇನಿ. ನೀವು ಬೇಕು ಅಂದ್ರೆ ಶೇಂಗಾದ ಪುಡಿ ಸೇರಿಸಿದ್ರೂ ಹೀರೆಕಾಯಿ ಪಲ್ಯ ಟೇಸ್ಟ್ ಆಗ್ತೈತಿ. ಹಂಗೆ ಫೈನಲಾಗಿ ಪಲ್ಯ ಕೂಡ ರೆಡಿ ಆಯಿತು. ನೆಕ್ಸ್ಟು ಟೊಮೆಟೊ ಸಾರು ಮಾಡತ್ತೇನೆ. 2 ಟೊಮೆಟೊ ಕುದಿಸ್ಕೊಂಡು ಇಟ್ಕೊಂಡಿದ್ನಿ. ನಮ್ಮ ಮನೆಯವ್ರಿಗೆ ಟೊಮೆಟೊ ಸಾರು ಅಂದ್ರೆ ಭಾಳ ಇಷ್ಟ. ಈ ಕಡೆ ಎಲ್ಲ ರಸಮ್ ಅಂತಾರೋ, ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾರೆ, ಜೀರಿಗೆ ಮೆಣಸೆಲ್ಲ ಸೇರಿಸಿ. ನಾವು ಊರ ಕಡೆ ಎಲ್ಲ ಹೆಂಗಂದ್ರೆ ಮಸಾಲೆ ಖಾರ ಹಾಕಿ ಬೆಳ್ಳುಳ್ಳಿ ಜಜ್ಜಿ ಒಗ್ಗರಣೆ ಹಾಕಿಬಿಟ್ರೆ ಟೇಸ್ಟಿಯಾಗಿರುವಂಥ ಟೊಮೆಟೊ ಸಾರು ರೆಡಿ ಆದಂಗೆ. ನಾನು ಡೀಟೇಲಾಗಿ ಏನು ಟೊಮೆಟೊ ಸಾರು ಹೆಂಗೆ ಮಾಡೋದು ಅಂತ ತೋರಿಸಿಲ್ಲ. ಮತ್ತು ಮಸಾಲೆ ಖಾರ ನೋಡಿರಿ, ಊರಿಂದ ತಂದಿಲ್ಲ ಅಂತ ಕೇಳತ್ತಿದ್ರಿ ಕೆಲವೊಬ್ಬರೆಲ್ಲ ಕಮೆಂಟ್ ಮಾಡಿ. ಆಲ್ರೆಡಿ ಸ್ವಲ್ಪ ಮಸಾಲೆ ಖಾರ ಖಾಲಿ ಆಗಿಬಿಟ್ಟಿತ್ತಲ್ಲ, ಹಾಗಾಗಿ ಊರಿಂದ ಬರಬೇಕಾದ್ರೆ ಹೇಳಿದ್ವಿ ನಮ್ಮ ಮನೆಯವ್ರ ಅಕ್ಕನ ಮಗಗೆ, ಬರಾತಿದ್ರು. ಸ್ವಲ್ಪ ಕೊಟ್ಟು ಕಳಿಸು ಅಂದ್ರೆ ಅವ್ರು ಫುಲ್ ಒಂದು ವರ್ಷಕ್ಕಾಗುವಷ್ಟು ಕೊಟ್ಟು ಕಳಿಸ್ಬಿಟ್ಟಾರ. ಹಾಗಾಗಿ ನಾನು ಮೊನ್ನೆ ನಮ್ಮ ಮಮ್ಮಿ ಮನೆಯಿಂದ ಬರಬೇಕಾದ್ರೆ ಮಸಾಲೆ ಖಾರ ತಂದಿರಲಿಲ್ಲ. ಇಲ್ಲಾಂದ್ರೆ ಪ್ರತಿ ವರ್ಷ ಊರಿಂದ ಬರುವಾಗ ಒಂದು ವರ್ಷಕ್ಕಾಗುವಷ್ಟು ನಾನು ಮಸಾಲೆ ಖಾರ ತಂದಿರ್ತಿದ್ನಿ. ನೋಡಿರಿ ಕಲರ್ ಎಷ್ಟು ಚಂದ ಬಂದೈತಿ, ಭಾಳ ಕೆಂಪು ಅಂದ್ರೆ ಕೆಂಪಾಗ್ತೈತೆ ಪಲ್ಯಕ್ಕಂತೂ ಹಾಕಿದ್ರೆ. ಎಷ್ಟು ಬೇಕಲ್ಲ ಅಷ್ಟು ತೆಗೆದು ಇಟ್ಕೊಂಡಿರ್ತೀನಿ, ಉಳಿದಿರೋದು ನಾನು ಗ್ಲಾಸ್ ಡಬ್ಬೆ ಒಳಗೆ ಇಟ್ಟಿರ್ತೇನೆ.
ನೋಡಿರಿ, ಫೈನಲ್ ಆಗಿ ಚಪಾತಿ ಮಾಡತ್ತೇನೆ.
ಅಡುಗೆಲ್ಲ ಆಯ್ತು. ನಮ್ಮ ಮನೆಯವ್ರದ್ದು ಇವತ್ತು ಸೆಕೆಂಡ್ ಸ್ಯಾಟರ್ಡೆ, ಹಂಗಾಗಿ ರಜಾ ಐತಿ, ಎಲ್ಲೋ ಕೆಲಸ ಐತೆ ಅಂತ ಹೋಗಿದಾರು. ಅವರಿದ್ದರೆ ಇಷ್ಟೊತ್ತಿಗೆ ಎಲ್ಲಾರ್ದು ಊಟ ಆಗಿರ್ತಿತ್ತು. ಅವರಿಲ್ಲ ಅಂತ ನಾನು ಸ್ವಲ್ಪ ಲೇಟ್ ಮಾಡೀನಿ. ಈಗ ಆಲ್ರೆಡಿ 2:30 ಆಯಿತು. ನಾವಷ್ಟು ಮಾಡ್ಕೊಂಡು ತಿಂತೇವೆ, ಆಮೇಲೆ ಅವ್ರು ಬಿಸಿ ಮಾಡಿಕೊಟ್ರಾಯ್ತು ಅಂತ ಅಂದ್ಕೊಂಡೇನಿ.
ಹಂಗೆ ಊಟ ಎಲ್ಲ ಆದಮೇಲೆ ಸ್ವಲ್ಪ ಫ್ರೀ ಇದ್ನಿ. ಅಕ್ಕಿ ಒಳಗೆ ಹುಳ ಆಗಿದ್ವು, ಗಂಟು ಗಂಟು ಅನ್ಸತ್ತಿದ್ವು, ಅವನ್ನೆಲ್ಲ ಕ್ಲೀನ್ ಮಾಡೋಣ ಅಂದ್ಕೊಂಡು ಓಪನ್ ಮಾಡಿ ಇಟ್ಟಿದ್ನಿ. ಮಧ್ಯಾಹ್ನ ಅನ್ನ ಮಾಡಬೇಕು ಅಂತ ಅಕ್ಕಿದು ಡಬ್ಬ ಓಪನ್ ಮಾಡ್ತೇನೆ, ಹುಳ ಆಗಿಬಿಟ್ಟಿದ್ವು. ಎರಡು ಡಬ್ಬದಾಗ ತುಂಬಿಟ್ಟಿದ್ನಲ್ಲ, ಒಂದು ಡಬ್ಬ ಖಾಲಿ ಆಯಿತು, ಇನ್ನೊಂದು ಡಬ್ಬ ನೋಡ್ಬೇಕಂದ್ರೆ ಅದ್ರೊಳಗೆ ಹುಳನ ಆಗಿಬಿಟ್ಟಿತ್ತು. ಮತ್ತು ಅದನ್ನು ಕ್ಲೀನ್ ಮಾಡೋವರೆಗೂ ಯಾಕೋ ಮನ್ಸಿಗೆ ಒಂಥರ ಸಮಾಧಾನನೇ ಇರಲಿಲ್ಲ, ಫ್ರೀನೂ ಇದ್ನಿ. ಹಾಗಾಗಿ ಕ್ಲೀನ್ ಮಾಡೇ ಬಿಡೋಣ ಅಂದ್ಕೊಂಡು ಕೂತ್ಕೊಂಡಿದ್ದು ನೋಡಿರಿ. ಇದು ನನ್ನ ಫೇವ್ರೇಟ್ ಪ್ಲೇಸು. ಏನಾದರೂ ಕ್ಲೀನ್ ಮಾಡೋದಿದ್ರೆ ಕಾಳುಗಳ್ನದು ಇಲ್ಲೇ ಕೂತ್ಕೋತೇನೆ. ಮತ್ತು ಮರ ದೊಡ್ಡದೂ ಐತಿ, ನಮ್ಮ ಅತ್ತಿ ತಂದು ಕೊಟ್ಟಿದ್ರು ಊರಿಂದ ನನಗೆ. ಡೈಲಿ ನಾನು ಬರೀ ಒಂದು ಕಪ್ಪಷ್ಟು ಅಕ್ಕಿ ಹಾಕಿಬಿಟ್ಟಿರ್ತೇನೆ ಊಟಕ್ಕೆ. ಅಷ್ಟಕ್ಕೋಸ್ಕರ ದೊಡ್ಡ ಮರ ಏನು ಯೂಸ್ ಮಾಡೋದು ಅಂದ್ಕೊಂಡು ಅದನ್ನು ತೆಗೆದಿಟ್ಬಿಟ್ಟೇನಿ. ಈಗ ಇಂಥ ಟೈಮ್ದಾಗ ನಂಗೆ ದೊಡ್ಡ ಮರ ಬೇಕು ಅನಿಸ್ತತಿ, ಅವಾಗ ಅದು ದೂರ ಐತಿ, ಹೆಂಗೆ ತಕ್ಕೊಳ್ಳೋದು ಬಿಡಂತ ಮತ್ತೆ ಇದ್ರಾಗನ ಹಸನು ಮಾಡಿರ್ತೇನೆ ನಾನು. ಯಾವಾಗಾದರೂ ತೆಗಿಬೇಕು, ನಿಲ್ಕೋ ಹಂಗೆ ಇಟ್ಕೋಬೇಕಂತ ಅಂದ್ಕೊಂಡೇನಿ. ಬರೀ ಪ್ರತಿ ಸರಿ ಹಂಗೆ ಆಗ್ಬಿಡ್ತೈತೆ, ದೂರ ಐತೆ ಅನ್ನೋದು ಮತ್ತು ಇದ್ರಾಗನ ಅಡ್ಜಸ್ಟ್ ಮಾಡಿಕೊಂಡು ಅಕ್ಕಿ ಹಸನು ಮಾಡೋ ಥರ ಆಗಿರ್ತೈತಿ.
ಒಂದೇ ಸಲ 25 kg ಅಷ್ಟು ನಮಗೆ ಅಕ್ಕಿ ಭಾಳ ದಿವ್ಸ ಬರ್ತಾವೆ, 3 ತಿಂಗಳ ಮೇಲಂತೂ ಬರ್ತಾವಲ್ಲ. ಹಾಗಾಗಿ ನಮ್ಮ ಮನೆಯವ್ರಿಗೆ ಹೇಳ್ಬಿಟ್ಟಿದ್ದೇನೆ, ಜಾಸ್ತಿ ತರಕ್ಕೆ ಹೋಗಬೇಡ್ರಿ, ಜಸ್ಟ್ 10 kg ತೊಗೊಂಡು ಬರ್ರಿ ಅಂಥೇಳಿ. ಇಲ್ಲ ಅಂದ್ರೆ ನೋಡಿರಿ ಈ ಥರ ಬರೀ ಕ್ಲೀನ್ ಮಾಡ್ತಾನೆ ಇರಬೇಕಾಗ್ತೈತಿ.
ಹಂಗೆ ನೋಡ್ರಿ, ಈಗ ಜಸ್ಟ್ ಮಳೆ ಬರಾಕೈತು. ಅಕ್ಕಿ ಹಸನ್ ಮಾಡೋಣ ಅಂದ್ಕೊಂಡು ಕೂತ್ಕೊಂಡು ಜೋರು ಅಂದ್ರೆ ಜೋರು ಮಳೆ ಬರತೈತಿ. ನಮ್ಮ ಚಿಂಟು ಕೂಡ ಅಳ್ಕೊಂತ ರೂಮ್ದಾಗ ಅದಾನು, ರೂಮ್ಗೆ ಹೋಗಿದಾನು. ಏನೋ ಬರ್ಯಾಕತ್ತಿದ್ದ, ಅರ್ಥ ಆಗಲಿಲ್ಲ. ಇನ್ನೊಂದು 5 ನಿಮಿಷ ಬಿಟ್ಟು ಹೇಳ್ತಾನಂದು, ಅದಕ್ಕೂ ಅಳ್ಕೊಂತ ಹೋದ. ಇನ್ನೊಂದು ಅರ್ಧ ಡಬ್ಬ ಇದ್ದು ನೋಡ್ರಿ ಅಕ್ಕಿ ಕರೆಕ್ಟಾಗಿ. ಮಳೆ ಹನಿ ಫುಲ್ ಸಿಡಿಯಾಕತ್ತು, ಹಂಗಾಗಿ ಒಳಗೆ ಬಂದು ಕುಂತ್ನಿ. ಊರಿಗೆ ಹೋಗೋಕ್ಕಿಂತ ಮುಂಚೆ ಅಂದ್ರೆ ಹೆಚ್ಚು ಕಮ್ಮಿ 2 ತಿಂಗಳ ಹಿಂದೆ ಅವನ್ನೆಲ್ಲ ನಾನು ಹಸನು ಮಾಡಿ ಇಟ್ಟಿದ್ನಿ. 2 ಡಬ್ಬ ಒಳದೊಳಗೆ ತುಂಬಿಟ್ಟಿದ್ನಿ. ಒಂದೇ ಸಾರಿ ತೊಗೊಂಡ್ಬಿಡ್ತೇವಲ್ಲ ಅಕ್ಕಿ 25 kgದು, ಹಂಗಾಗಿ ತರ್ಗೊಡ್ಕನ ಹುಳ ಶುರು ಆಗಿದ್ವು. ಸಪ್ರೇಟಾಗಿ 2 ಡಬ್ಬದಾಗ ಹಾಕಿ ನಾನು ಕ್ಲೀನ್ ಮಾಡಿ ಇಟ್ಟಿದ್ನಿ. ಮತ್ತಾಗಿದಾವೆ ನೋಡ್ರಿ ಈಗ. ಒಂದು ಡಬ್ಬ ಖಾಲಿ ಆಯ್ತು ಅಕ್ಕಿ, ಇನ್ನೊಂದು ಡಬ್ಬ ಯೂಸ್ ಮಾಡೋಣ ಅನ್ನೋ ಅಷ್ಟೊತ್ತಿಗೆ ಮತ್ತೆ ಶುರು ಆಗಿದ್ದು. ಮತ್ತು ಇನ್ನು ಬಿಟ್ಟರೆ ಇನ್ನೂ ಜಾಸ್ತಿ ಆಗಿಬಿಡ್ತಾವಪ್ಪ ಅಂದ್ಕೊಂಡು ಕ್ಲೀನ್ ಮಾಡ್ಕೊಂಡು ಕುಂತ್ನಿ. ಮಳೆನ ಬರಾಕತ್ತು. ಈಗ 5:20 ಫುಲ್ ಇನ್ನೇನು ಕತ್ಲ ಆಗ್ತೈತೆ ಅನ್ನೋ ಥರ ಮೋಡ ಬಂದತ್ತಿ. 2-3 ದಿವಸ ಆಯ್ತು ನೋಡಿರಿ ಫುಲ್ ಮಳೆ ಬರತೈತಿ.
ಹಂಗೆ ಸಂಜೆ ಒಂದು 6 ಗಂಟೆಗೆ ನನ್ನ ಫ್ರೆಂಡ್ ಬಂದು ಕುಂತಿದ್ರು. ನಾನು ಹೋಗ್ತಿರ್ತೇನೆ, ಅವರು ಬರ್ತಿರ್ತಾರೋ. ಯಾವಾಗಲಾದರೂ ಬೋರ್ ಆದಾಗ ಈ ಥರ ಇರ್ಬೇಕು ಫ್ರೆಂಡ್ಸು. ಎಲ್ಲರನ್ನೂ ಕ್ಲೋಸ್ ಮಾಡ್ಕೊಳ್ದೆ ಹೋದ್ರೂ ಕೆಲವೊಬ್ಬರಾದರೂ ನಮಗೆ ಕ್ಲೋಸ್ ಇರಲೇಬೇಕಾಗ್ತೈತಿ, ನಮ್ಮ ಫೀಲಿಂಗ್ಸ್ನ ಶೇರ್ ಮಾಡ್ಕೊಳ್ಳೋಕ್ಕಾಗಲಿ, ಒಂದು ಖುಷಿನ ಹಂಚ್ಕೊಳ್ಳೋದಕ್ಕನ ಆಗಲಿ. ಹಾಗಾಗಿ ನಾನು ಕೂಡ ನನ್ನ ಫ್ರೆಂಡ್ಸ್ ಮನೆಗೆ ಹೋಗ್ತಿರ್ತೇನೆ. ನೋಡಿರಿ ಇವತ್ತು ಅವರು ಕೂಡ ಬಂದಾರು. ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ತೇವೆ, ಹರಟೆ ಹೊಡಿತೇವೆ, ನಗ್ತೇವೆ. ಒಂಥರ ಅದೊಂದು ಖುಷಿನೇ ಬೇರೆ ಅಂತ ಹೇಳ್ಬೋದು. ಮತ್ತು ಮೈಸೂರೊಳಗೆ ನಮ್ಮ ರಿಲೇಟಿವ್ ಅಂತಲೂ ಯಾರೂ ಇಲ್ಲ, ಮತ್ತು ನಮ್ಮ ಊರುಗಳು ದೂರ ಇರೋದ್ರಿಂದ ಕ್ಲೋಸ್ ಇರೋರು ಇರಲೇಬೇಕಾಗ್ತೈತೆ ಫ್ರೆಂಡ್ಸು. ಭಾಳ ದಿವಸ ಆಗಿತ್ತು ನಾನು ಇವ್ರ ಮನೆಗೆಲ್ಲ ಹೋಗಿರಲಿಲ್ಲ. ಹಾಗಾಗಿ ನಾನು ಬಂದೇನಂತ ಅವ್ರಿಗೆ ಗೊತ್ತಿತ್ತಲ್ಲ, ಬಂದೇ ಇಲ್ಲ ಅಂದ್ಕೊಂಡು ಬಂದಿದ್ರು ಸಾಯಂಕಾಲ. ನಾನೇ ಅವ್ರ ಮನೆಗೆ ಹೋಗಬೇಕು ಅಂತ ಅಂದ್ಕೊಂಡು ಇನ್ನೊಬ್ಬರು ಫ್ರೆಂಡ್ ಬರೋರಿದ್ದರು ರಜನಿ, ಹಾಗಾಗಿ ಬರೋಕ್ಕಾಗಿರಲಿಲ್ಲ ಅಂತ ಹೇಳತ್ತಿದ್ನಿ. ನಿಜವಾಗ್ಲೂ ಸಂಜೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ 6 ಗಂಟೆಗೆ ಇವ್ರ ಮನೆಗೇ. ಇವ್ರ ಹೆಸರು ಸ್ಮಿತಾ ಅಂಥೇಳಿ. ಮತ್ತು ಅವ್ರ ಮಗಳು ನಮ್ಮ ಚಿಂಟು ಸೇಮ್ ಕ್ಲಾಸು, ಯಾವಾಗಲೂ ಜೊತೆಯಲ್ಲೇ ಆಡ್ತಿರ್ತಾರೋ. ಅವ್ರ ಮಗಳಾದರೂ ಬರ್ತಿರ್ತಾಳು, ಇಲ್ಲಾಂದರೆ ಚಿಂಟು ಆದರೂ ಆ ಕಡೆ ಹೋಗ್ತಿರ್ತಾನು. ಸೀರಿಯಸ್ಸಾಗಿ ಮಾತುಕತೆ ನಡೆದಿತ್ತು. ಹಂಗೆ ಅದಾದಮೇಲೆ ನೋಡಿರಿ ಇನ್ನೊಬ್ಬರು ಫ್ರೆಂಡ್ ರಜನಿ ನೀವು ನೋಡಿರ್ಬೋದು, ಅವರು ಕೂಡ ಬಂದಿದ್ದರು. ಅವ್ರು ಸಂಜೆ 6 ಗಂಟೆಗೆ ಬರ್ತೇನೆ ಅಂದಿದ್ರು ರಜನಿನೂ. ಮತ್ತು ನಾನು ಅದೇ ಅನ್ನತ್ತಿದ್ನಿ, ನೀವು ಇನ್ನೊಂಚೂರು ಮುಂಚೆ ಬಂದಿದ್ರೆ, ಸ್ಮಿತಾ ಬಂದಿದ್ರಲ್ಲ ಅವರು ನಾವು ಎಲ್ಲರೂ ಸೇರಿನ ಆರಾಮಾಗಿ ಮಾತಾಡ್ಕೊಂಡು ಕೂತ್ಕೋಬೋದಾಗಿತ್ತು, ನೀವು ಲೇಟಾಗಿ ಬಂದ್ರಿ ಅಂತ ಅದನ್ನು ಹೇಳತ್ತಿದ್ದು ನಾನು. ನನಗೆ ಬೋರ್ ಆದಾಗ ನಾನು ಹೋಗ್ತಿರ್ತೇನೆ, ಅವರು ಬರ್ತಿರ್ತಾರೆ. ಅದೊಂಥರ ಖುಷಿ ಬೇರೆ ಅನ್ಬೋದು. ಒಂಥರ ಅದೇ ಲೈಫು, ಅದೇ ರೂಟೀನು, ಒಂಥರ ಚೇಂಜ್ ಅನ್ನೋದೇ ಇರೋದಿಲ್ಲ. ಒಂದೊಂದು ಸಾರಿ ತಲೆ ಕೆಟ್ಬಿಟ್ಟಿರ್ತೈತಿ, ಒಂಥರ ಮೂಡ್ ಫ್ರೆಶ್ ಆಕತ್ತೆ ಅಂತ ಹೇಳ್ಬೋದು ಈ ಥರ ಫ್ರೆಂಡ್ಸ್ ಬಂದಾಗ, ನಾವು ಅಲ್ಲಿ ಹೋದಾಗ.
ಕಾತ್ವಿಕ್ ಹಾಯ್ ಹೇಳು.
ಕೈಯಲ್ಲಿ ಇಟ್ಕೋಬೇಕಾ?
ಕಾತ್ವಿಕ್ ಅಲ್ಲಿ ನೋಡು, ಕಾತ್ವಿಕ್ ಅಲ್ಲಿ ನೋಡು, ಹಾಯ್ ಮಾಡು.
ಹಾಯ್ ಮಾಡು, ಹಾಯ್ ಮಾಡು.
ಕಾತ್ವಿಕ್ ಬಂದಿದ್ದಾನೆ ನೋಡಿ. ವಿಧಾತ್ರಿ ನೀನ್ ಬಾ. ವಿಧಾತ್ರಿ ಏನ್ ಯೋಚನೆ ಮಾಡ್ತಿದ್ಯಾ?
ಆ ಬುಕ್ ಬೇಕಂತ.
ಯಾವ ಬುಕ್?
ಆ ಬುಕ್ಕು ಪಾಕೆಟ್ ಬುಕ್.
ಹ್ಮ್ ಹ್ಮ್
ಅಯ್ಯೋ,
ಆ ಶೀಟ್ ಹರ್ಕೊಂಡಾ?
ಶೀಟ್ ಹರಿಯೋದೆ.
ಹ್ಮ್ ಹ್ಮ್ ಹ್ಮ್.
ಅಣ್ಣನ ಏನ್ ಮಾಡ್ತಾ ಇದಾರೆ ಅಣ್ಣ?
ಅದು ನಾನಲ್ಲ, ಅದು
ಕಾತ್ವಿಕ್ ಅಣ್ಣನ
ಈಗ ಸುಮ್ಮನೆ ಹೋಗ್ತಾ ಇದ್ದಾನೆ, ಒಂಚೂರು ಅಳ್ತಾ ಇಲ್ಲ ಅನ್ಸುತ್ತೆ. ಚೂರು ಇಲ್ಲ. ಮೋಸ್ಟ್ಲಿ ಅಲ್ಲಿ ಖುಷಿ ಅಂದ್ರೆ ಆಟ ಎಲ್ಲ ಆಡಿಸ್ತಾರ ಅನ್ಸುತ್ತೆ, ಇನ್ನೂ ಖುಷಿಯಾಗಿ ಹೋಗ್ತಾನೆ.
ಹೋಗ್ತಾನೆ.
ಫಸ್ಟ್ ಸ್ಟ್ಯಾಂಡರ್ಡು, ಸೆಕೆಂಡ್ ಸ್ಟ್ಯಾಂಡರ್ಡು.
ಒಂದ್ ಸ್ವಲ್ಪ ಅಭ್ಯಾಸ ಅದೇ ದಿನ ಹೇಳ್ಕೊಂಡ್ ಬರ್ತಾ ಇದ್ವಿ, ಬಸ್ಸಲ್ಲಿ ಹೋಗ್ಬೇಕು, ಈ ತರ ಬರ್ತಾರೆ, ನಾವು 2 ಅವರ್ಸ್ ಆದ್ಮೇಲೆ ಬರ್ತೀವಿ, ಆ ತರ ಹೇಳ್ತಾ ಇದ್ವಿ. ಅಡ್ಜಸ್ಟ್ ಆದ.
ಹಾ ಹಾ
ಏನಮ್ಮ ಇದು?
ಮಾ.
ಹಂಗೆ ಒಂದು 8:30 ಆಗಿತ್ತು. ನಮ್ಮ ಮನೆಯವ್ರು ಹೊರಗಡೆ ಹೋಗಿದ್ದರು. ಬರಬೇಕಾದ್ರೆ ಮಸಾಲೆ ಪೂರಿ, ಪಾನಿಪುರಿ ಎಲ್ಲ ತಂದಿದ್ರಲ್ಲ, ಹಾಗಾಗಿ ಎಲ್ಲರೂ ಜೊತೇಲಿ ಕೂತ್ಕೊಂಡು ತಿನ್ನತ್ತಿದ್ವಿ. ಆದರೆ ನಮ್ಮ ಮನೆಯವ್ರಿಗೆ ಗೊತ್ತಿರಲಿಲ್ಲ ರಜನಿ ಎಲ್ಲ ಬಂದಾರಂತ. ಹಾಗೆ ತರೋಂಗೆ ತಂದಿದ್ರು. ಈಗ ಎಲ್ಲರೂ ಅದರಲ್ಲೇ ಶೇರ್ ಮಾಡಿಕೊಂಡು ತಿನ್ನತ್ತೇವಿ.
ಹೆಸ್ರಿಗೆ
ಮಮ್ಮಿ, ಲೈಟ್ ಆಫ್ ಮಾಡು ಪ್ಲೀಸ್.
ಏನ್ ಮಾಡ್ತಿ ಕತ್ತಲ್ದಾಗ? ಏನ್ ಮಾಡೋದಿ?
ಮಮ್ಮಿ, ಥಿಯೇಟರ್ ತರ ಇರುತ್ತೆ, ಪ್ಲೀಸ್.
ಇಲ್ಲಿ ನೋಡಿ ಎಲ್ರು. ಓಕೆ, ಥಂಬ್ನೇಲ್.
ಏ, ಇದು ಇರುವುದ 5 ನಿಮಿಷ.
ಇನ್ನೊಂದು ಪ್ಲೇಟ್ ಬೇಕಾ ರಜನಿ?
ಇನ್ನೊಂದು ಪ್ಲೇಟ್ ಕೊಡಿ.
ಹಾಂ, ಕೊಡ್ತೀನಿ.
ಒಂದು ಗ್ಲಾಸ್.
ಇದಕ್ಕೆ ಏನೇ ಬೇಕು? ಮಸಾಲೆ ಹಾಕ್ಲೇನಾ? ಮಸಾಲೆ ಹಾಕ್ಲಾ? ಹಾಕ್ತೀನಿರು.
ಮತ್ತೆ ಸಮ್ ಟೊಮ್ಯಾಟೊ ಕೆಚಪ್. ಟೊಮ್ಯಾಟೊ ಜಾಸ್ತಿ ಹಾಕು ನಂಗೆ ಟೊಮ್ಯಾಟೊ.
ಹ್ಞೂ, ಆಯ್ತು, ಜಾಸ್ತಿ ಜಾಸ್ತಿ.
ಅಯ್ಯೋ, ಅದನ್ನೆಲ್ಲ ಸಪ್ರೇಟಾಗಿ ನೋಡ್ಕೊಂಡು ಇಟ್ಕೊಳಕ್ ಆಗಲ್ಲ ಪುಟ.
ನನಗೆ ಕಡಿಮೆ ಬಂದಿದೆ ಟೊಮ್ಯಾಟೊ, ಕಡಿಮೆ ಬಂದಿದೆ. ನನಗೆ ಇನ್ನೂ ಕಡಿಮೆ.
ಇಲ್ಲ, ಸಾಕು, ಬೇರೆ ಬೇಡ.
ಆಯ್ತಾಯ್ತು, ಬಾಯ್.
ನಿಮ್ಗೆ ಅದೇನೆ ನಿಮ್ಗೆ ಎಷ್ಟೊತ್ತು ಬಿಟ್ರೆ.
ಅದೇ ಮಜಾ ಆಯ್ತು, ಮಜಾ ಆಯ್ತು.
ಬಿಡ್ತೀವಿ ನಾವು ಆಮೇಲೆ ಹೋಗ್ಲಿ ಬಾರಮ್ಮ.
ಆ ಬಿಟ್ರೆ ಆಟ ಆಡ್ಕೊಂಡು ಆರಾಮಾಗಿರ್ತಾರೆ ಸರ್ ಅವರು.
ರಾತ್ರಿ ಆಮೇಲೆ ಬಿಡ್ತೀನಿ ಬಾ.
ನಾಳೆ ನಾಳೆ ಬರ್ತಾಳೆ.
ಇಲ್ಲಿ ಇಲ್ಲಿ ಇವ್ ನೋಡಿ, ಇವ್ ನೋಡಿ ಮತ್ತೆ.
ಓ, ನಾಳೆ. ಬಾಯ್ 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 ಸೌಮ್ಯ.
ರೆಡಿ ಪೊಸಿಷನಲ್ಲಿ ಇದ್ದಾನೆ.
ಹಾ.
ಬಾಯ್. ಹಾಂ, ಬಾಯ್ ಬಾಯ್ ಬಾಯ್
ಬಾಯ್ ಬಾಯ್ ಬಾಯ್.
ಬಾಯ್.